ಗಟ್ಟಿ ಧೈರ್ಯ ಬೇಕಾಗ್ತದೆ. ಯಾಕೆ ಗಟ್ಟಿ ಧೈರ್ಯ ಅಂತಂದ್ರೆ, ಇವತ್ತಿನ ದಿನ ನಮಗೆ ಗ್ರಾಮೀಣ ಮಟ್ಟದಲ್ಲಿ ಏನಾಗ್ತದೆ, ಶಿಕ್ಷಣಕ್ಕೆ ಜಾಸ್ತಿ ಮಹತ್ವ ಕೊಡ್ತಾ ಇಲ್ಲ, ಕೊಟ್ಟರೂ ಕೂಡ ತುಂಬ ಕಡಿಮೆ. ಅದಾದಮೇಲೆ ನಿಮ್ಮೆಲ್ಲರನ್ನು ಒಟ್ಟುಗೂಡಿಸಿ ಅಲ್ಪ ಸ್ವಲ್ಪ ಫೀಸನ್ನು ಕಲೆಕ್ಟ್ ಮಾಡಿ ಅವರು ಗಟ್ಟಿ ಧೈರ್ಯದಿಂದ ಒಂದು ಮ್ಯಾನೇಜ್ ಮಾಡ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ನನ್ನ ವೈಯಕ್ತಿಕ ಪರವಾಗಿ ಮತ್ತು ನನ್ನ ಸಂಸ್ಥೆಯ ಪರವಾಗಿ ಅವರಿಗೆ ಮೊದಲನೇ ದಿನ ಹೃತ್ಪೂರ್ವಕವಾದ ಒಂದೊಂದು ಸಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್. ಯಾಕಂದ್ರೆ ನಾವು ಕೂಡ ಗ್ರಾಮೀಣ ಮಟ್ಟದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡಬೇಕಾದ್ರೆ ಬಹಳ ಗಟ್ಟಿ ಧೈರ್ಯ ಬೇಕಾಗ್ತದೆ. ಪಟ್ಟಣದಲ್ಲಿ ಏನಾಗ್ತದೆ ಅಂದ್ರೆ, ನಾವು ನಾಲ್ಕು ಮಾತುಗಳನ್ನಾಡಿ, ಬಣ್ಣದ ಮಾತುಗಳನ್ನಾಡಿ, ಬಣ್ಣದ ವಿಷಯಗಳನ್ನು ತಿಳಿಸಿದಾಗ ನಮಗೆ ಬಹಳಷ್ಟು ದುಡ್ಡು ಬರ್ತದೆ. ಆದರೆ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ದಿನಕ್ಕೆ 24 ತಾಸು ಕೂಡ ಏನಪ್ಪಾ ಅಂದ್ರೆ ಬಹಳ ಸತ್ಯದಿಂದ, ಅಹಿಂಸೆಯಿಂದ ನಾವು ಕೆಲಸ ಮಾಡಬೇಕಾಗ್ತದೆ. ಆದರೆ ಅವರು ನಿಜವಾಗ್ಲೂ ಮಾಡ್ತಾ ಇದ್ದಾರೆ. ಅವರ ಸೇವೆ ಇನ್ನೂ ಇರಲಿ, ದೇವರವರಿಗೆ ಆಯುಷ್ಯ ಮತ್ತು ಆರೋಗ್ಯವನ್ನು ಚೆನ್ನಾಗಿ ಕೊಡಲಿ ಅಂತೇಳಿ ಕೂಡ ನಾನು.
ಏನ್ ಮಾಡ್ತಿದೀವಿ? ನಮ್ಮ ದೇಶದಲ್ಲಿ ಏನಾಗ್ತಿದೆ, ನಮ್ಮ ದೇಶದಲ್ಲಿ ಏನಾಗ್ತಿದೆ, ಹೋಗುಗಳು ಏನಾಗ್ತಿದಿವೆ ತಿಳ್ಕೊಂಡಿದ್ದೀರಾ? ಇಲ್ಲ ಇಲ್ಲ. ನಮ್ಮ ದೇಶದಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ, ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನ ನಾವೇನ್ ಮಾಡ್ಬೇಕಾಗ್ಯದ? ಸೋಲ್ಜರ್ ಆಗಿ, ಅಂದ್ರೆ ಯೋಧರಾಗಿ, ನಾವ್ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ದೇಶದೊಳಗೆ ಇರ್ತಕ್ಕಂಥ ಯೋಧರಿದ್ದಾಗೆ ಇಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಅನ್ಯಾಯ ಆಗಿದ್ರು ಕೂಡ ನಾವು ಧ್ವನಿ ಎತ್ತಿ ಅದಕ್ಕೆ ನ್ಯಾಯ ಕೊಡ್.
ನೀವು ಎಷ್ಟೇ ಜನ ಇರ್ಬೋದು, 20 ಜನ ಇರ್ಲಿ, 30 ಜನ ಇರ್ಲಿ, 50 ಜನನೇ ಇರ್ಲಿ, ಅವರೇ ನಮಗ ಮುತ್ತುರತ್ನಗಳಿದ್ದಂಗ. ಏನ್ ಹೇಳ್ತಾರ ಒಬ್ರು ಹೇಳ್ತಾರಲ್ಲ, 10 ಮಗ ಹುಟ್ಟೋದಕ್ಕಿಂತ ಒಂದು ಮುತ್ತಿನಂತ ಒಂದೇ ಮಗ ಇರ್ಬೇಕಂತ ಹೇಳ್ತಾರಲ್ಲ. ನೀವೇನ್ ಇಷ್ಟು ಜನ ಸಿಕ್ಕಿರಲ್ಲ, ಇವೇ ಆಯ್ತು ಮುತ್ತುರತ್ನಗಳು ನಮ್ಗೆ. ಇಷ್ಟೇ ಸಾಕು. ಯಾಕಂದ್ರೆ ಇವರಿಗೆ ನಿಮ್ಗೇನದ, ನಮ್ಮ ಎಲ್ಲಾ ಶಿಕ್ಷಕರು ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ನೌಕರಿ ಮಾಡ್ತಕ್ಕಂಥವ್ರು ಅವ್ರು ಒಂದೊಂದು ಲಕ್ಷ ಪಗಾರ ತಗೊಂಡ್ರು ಕೂಡ ಅಷ್ಟು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಒಂದ್ 5-10 ನಿಮಿಷ ಕೂಡ ಯಾರು ವೇಸ್ಟ್ ಕೊಡಂಗಿಲ್ಲ. ಬೆಳಗ್ಗೆ ಕರೆಕ್ಟ್ ಟೈಮಿಗೆ ಬರ್ತಾರ, ಮತ್ತ ಅವ್ರು ಬಂದ ತಕ್ಷಣ 5-10 ನಿಮಿಷ ಕೂಡ ಎಲ್ಲಿ ವೇಸ್ಟ್ ಮಾಡಂಗಿಲ್ಲ ಸಮಯನ. ಆ ರೀತಿ ನಿಮಗೆ ಅವ್ರು ಇಬ್ರು ಕುಂತರು ಇಬ್ಬರಿಗೆ ಕೂಡಿಸ್ಕೊಂಡ್ ಬಗಲ ಕುಂದ್ರಿಸ್ಕೊಂಡ್ ಪಾಠ ಹೇಳಕತ್ತಾರೆ. ನೀವು 5 ಜನ ಬಂದ್ರು 5 ಜನ ಕೂಡಿಸ್ಕೊಂಡ್ ಪಾಠ ಹೇಳಕತ್ತಾರೆ. ನೀವು 20 ಜನ ಬಂದ್ರು 20 ಜನಕ್ಕೆ ಪಾಠ ಹೇಳಕತ್ತಾರೆ. ಎಲ್ಲರೂ ತಮ್ಮ ತಮ್ಮ ಶಿಕ್ಷಕರು ಅವ್ರ ಮೇಲೆ ಇರ್ತಕ್ಕಂಥ ಜ್ಞಾನವನ್ನ ನಿಮಗೆ ದಾರಿ ಇರ್ಲಕತ್ತಾರ. ಅದನ್ನು ನೀವೆಲ್ಲ ಉಪಯೋಗ ಮಾಡಿಕೊಂಡು ಮುಂದೆ ಒಳ್ಳೆಯ ವ್ಯಕ್ತಿಗಳಾಗಿ ನಮ್ಮ ಕೋಚಿಂಗ್ ಸೆಂಟರ್ನ ಹೆಸರು, ನಮ್ಮಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರ ಹೆಸರು ಉಳಿಸ್ತೀರಿ ಅಂತಕ್ಕಂಥ ವಿಶ್ವಾಸ ನಿಮ್ಮ ಮೇಲೆ ನಮಗಿದೆ. ಮಾಡ್ತೀರಿ, ಮಾಡೇ ಮಾಡ್ತೀರಿ ನೀವು ಅಂತಕ್ಕಂಥ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಾ.